ಕೆರಗೋಡಿನಲ್ಲಿ ಹನುಮಾನ್ ಧ್ವಜ ತೆರವುಗೊಳಿಸಿರುವುದಕ್ಕೆ ಅಧಿಕಾರಿಗಳು ಈಗ ಸಮಜಾಯಿಷಿ ಕೊಡುತ್ತಿದ್ದಾರೆ. ಇನ್ನು ಈಗ ಬಹಿರಂಗಪಡಿಸುತ್ತಿರುವ ದಾಖಲೆ ಕೇವಲ ಮೂರು ದಿನದಲ್ಲಿ ತಿದ್ದಿತೀಡಿ ಸೃಷ್ಟಿಸಲಾಗಿದೆ ಎಂದು ಮಾಜಿ ಶಾಸಕ ಕೆ.ಸುರೇಶ್‌ಗೌಡ ತಿಳಿಸಿದರು. ಇದು ಸಾಲದೆಂಬಂತೆ ದಾಖಲೆಗಳಲ್ಲಿ ಅಕ್ಷರ ತಿದ್ದುಪಡಿ ಮಾಡಲಾಗಿದೆ. ಶಾಸಕರ ಜವಾಬ್ದಾರಿ ಏನು? ಸಮಸ್ಯೆ ಸರಿಪಡಿಸುವ ಕೆಲಸ ಏಕೆ ಮಾಡಿಲ್ಲ? ಈ ವಿಚಾರದಲ್ಲಿ ಜಿಲ್ಲಾಡಳಿತ ತಪ್ಪು ಮಾಡಿದೆ. ಸುಳ್ಳು ಪತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ಬೆಳ್ಳೂರು, ಮದ್ದೂರು ಸೇರಿದಂತೆ ಹಲವೆಡೆ ಯಾವ ಲಾಡ್ಜ್ನಲ್ಲಿ ಇಸ್ಪೀಟ್ ಅನೈತಿಕ ಚಟುವಟಿಕೆ ನಡೆಸುತ್ತಿರುವವರು ಯಾರೆಂಬುದು ತಿಳಿದಿದೆ. ಹತ್ತು ತಿಂಗಳಲ್ಲಿ ಯಾವ ಅನುದಾನ ತಂದಿದ್ದೀರಿ? ಸುಳ್ಳು ದಾಖಲೆ ಸೃಷ್ಟಿಸಿ ಬಹುಸಂಖ್ಯಾತ ಜನರ ಮನಸ್ಸು ನೋವುಂಟು ಮಾಡಿದ್ದೀರಿ. ತಪ್ಪು ಮಾಡಿದ್ದೀರಿ. ಆದ್ದರಿಂದ ಕ್ಷಮೆ ಕೇಳಿ. ಲಾಠಿಚಾರ್ಜ್ ಸಮಯದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಚಂದಗಾಲು ಶಿವಣ್ಣ ಅವರ ಮೂಳೆಯನ್ನು ಪೊಲೀಸರು ಮುರಿದಿದ್ದಾರೆ. ನಮ್ಮದು ಜನಪರ ಇರುವ ಪಕ್ಷ. ಬಿಜೆಪಿ ಮತ್ತು ಜೆಡಿಎಸ್ ಸೇರಿ ಭ್ರಷ್ಟ ಆಡಳಿತ ನೀಡುತ್ತಿರುವ ಕಾಂಗ್ರೆಸ್ ಅನ್ನು ನಿರ್ನಾಮ ಮಾಡಲು ಬಂದಿದ್ದೇವೆಂದು ತಿರುಗೇಟು ನೀಡಿದರು.
ಅವರು ಅರ್ಜಿನೇ ಕೊಟ್ಟಿರಲಿಲ್ಲ. ನಿಮಗೆ ಕಾಪಿ ಕೊಡ್ತೀನಿ. ಇದನ್ನ ಇಪ್ಪತ್ತೊಂಬತ್ತು ಹನ್ನೆರಡು ಇಪ್ಪತ್ತ್ ಮೂರು ಅಂತ ತಿದ್ದಿದ್ದಾರೆ ತಿದ್ದಿದ್ದಾರೆ ಅದು ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೀವು ನೀವೇ ನೋಡಿ, ನಿಮ್ಗೆ ಕೊಡ್ತೀನಿ ಅದನ್ನ ಯಾವ ಡೇಟು ಏನು ಅಂತ ತಿದ್ಕೊಳ್ಳಿ. ಒಂದನೇ ತಿಂಗಳು ಇಪ್ಪತ್ನಾಲ್ಕು ಅಂತ ಇದೆ, ಅದನ್ನ ತಿದ್ದಿರ್ತಕ್ಕಂಥದ್ದನ್ನ ನಿಮಗೆ ಕಾಪಿ ಕೊಡ್ತೀನಿ, ತಾವು ನೋಡ್ಕೊಳ್ಳಿ. ಎಲ್ಲ ಹೋಗ್ಲಿ. ಇಲ್ಲಿ ಇವರು ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂಡರ್ಟೇಕಿಂಗ್ ಇವರು ಹದಿನೇಳನೇ ತಾರೀಕು ಅಂಡರ್ಟೇಕಿಂಗ್ ತೆಗೆದುಕೊಂಡಿದ್ದಾರೆ. ನಾನು ಇವರಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು, ನೀವು ಅಂಡರ್ಟೇಕಿಂಗ್ ನ ನೋಟಿಸ್ ಕೊಟ್ಟ ಮೇಲೆ ಅಂಡರ್ಟೇಕಿಂಗ್ ತಗೋತೀರೋ, ಅದಕ್ಕಿಂತ ಮುಂಚೆ ಅಂಡರ್ಟೇಕಿಂಗ್ ತಗೊಳ್ತೀರೋ? ಹದಿನೇಳನೇ ತಾರೀಕು ಅಂಡರ್ಟೇಕಿಂಗ್ ತಗೊಳ್ತೀರಿ, ಹದಿನೆಂಟನೇ ತಾರೀಕು ನೋಟಿಸ್ ಕೊಡ್ತೀರಿ ಅಂಡರ್ಟೇಕಿಂಗ್ ಕೊಡಿ ಅಂತ. ಪಿ ಡಿ ಒ ಹದಿನಾರನೇ ತಾರೀಕೆ ಸೈನ್ ಮಾಡ್ಬಿಡ್ತಾರೆ. ದಾಖಲೆ ಕೊಡ್ತೀನಿ. ಪಿ ಡಿ ಒ ಹದಿನಾರನೇ ತಾರೀಕೆ ಹದಿನಾರು ನೋಡಿ ಕೆಳಗಡೆ ಹದಿನಾರನೇ ತಾರೀಕೆ ಸೈನ್ ಮಾಡ್ತಾನೆ, ಹದಿನೆಂಟನೇ ತಾರೀಕು ಇಶ್ಯೂ ಮಾಡ್ತಾರೆ. ಇವರು ಅಂಡರ್ಟೇಕಿಂಗ್ ನ ಹದಿನೇಳನೇ ತಾರೀಕೆ ತಗೊಬಿಡ್ತಾರೆ. ಜೊತೆಗೆ ಎರಡು ಎರಡು ಅನುಮತಿ ಪತ್ರನ ಪ್ರಿಂಟ್ ಮಾಡ್ಕೊಳ್ತಾರೆ. ಒಂದು ಐದು ಒಂದು, ಒಂದು ಹತ್ತೊಂಬತ್ತು ಒಂದು. ಐದು ಒಂದರಲ್ಲಿ ನಾಲ್ಕು ಕಂಡೀಷನ್ ಹಾಕ್ತಾರೆ, ಹತ್ತೊಂಬತ್ತು ಒಂದರಲ್ಲಿ ಐದು ಕಂಡೀಷನ್ ಹಾಕ್ತಾರೆ. ಇವ್ರ ಕಂಡೀಷನ್ ಎಲ್ಲಾದ್ರೂ ಇದೆ. ನಾನು ಪ್ರಶ್ನೆ ಮಾಡ್ತಕ್ಕಂಥದ್ದು, ತಾವು ಈ ಸಭೆಯನ್ನು ರದ್ದು ಮಾಡಿದೀವಿ ಅಂತಕ್ಕಂಥ ಮಾಡಿದಾರಲ್ಲ, ಸದಸ್ಯರಿಗೆ ನೋಟಿಸ್ ಕಟ್ಟು ಮೀಟಿಂಗ್ ಮಾಡಿದೀರಾ, ಆಯ್ತು ರದ್ದು ಮಾಡಿ, ಭಗವಾನ್ ಧ್ವಜ ತಪ್ಪೇ ಇರ್ಬೋದು. ನೀವು ರೆಸೊಲ್ಯೂಷನ್ ಆಗಿ ರದ್ದುಪಡಿಸಿದ ಮೇಲೆ ಮುಂದಿನ ಕಾನೂನು ಕ್ರಮ ಏನು? ಆಯಾ ಭಗವದ್ ಧ್ವಜ ಆಯಾ ಸಂಸ್ಥೆಯವರಿಗೆ.